Hi friends, Ganga ನದಿಯು ಉದ್ಭವಿಸುವುದು ಗಂಗೋತ್ರಿಯಲ್ಲಿಯೋ ಅಥವಾ ಎಲ್ಲಿ ಅಂತ ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ವಿಡಿಯೋ ನೋಟಿಫಿಕೇಶನ್ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಏನು ನೋಡೋಣ. ಉತ್ತರಾಖಂಡ ರಾಜ್ಯದ ಶ್ರೀ ಕ್ಷೇತ್ರ ಬದ್ರಿನಾಥದಿಂದ ಮೇಲೆ ಸಾತೋಪತ್ ಹಿಮಾನಿ ಎನ್ನುವ ಸ್ಥಳದಿಂದ ಎರಡು ಪುಟ್ಟ ಪುಟ್ಟ ನದಿಗಳು ಉಗಮವಾಗುತ್ತದೆ, ವಿಷ್ಣುಗಂಗಾ ಮತ್ತು ದೌಲಿಗಂಗಾ. ಈ ಎರಡು ನದಿಗಳು ಹರಿದು ಮುಂದೆ ಬಂದು ಒಂದರೊಳಗೊಂದು ಸಂಗಮವಾಗುತ್ತದೆ. ಇದು ಮೊತ್ತ ಮೊದಲ ಸಂಗಮ ಕ್ಷೇತ್ರ ವಿಷ್ಣು ಪ್ರಯಾಗ. ಎರಡು ನದಿಗಳು ಸಂಗಮವಾದಾಗ ಯಾವ ನದಿಯ ಆಳ ಹೆಚ್ಚಾಗಿರುತ್ತದೆಯೋ ಆ ನದಿಯ ಹೆಸರಿನಿಂದ ಮುಂದಿನ ನದಿಯನ್ನು ಗುರುತಿಸುತ್ತಾರೆ. ಎರಡು ನದಿಗಳ ಆಳ ಸಮಸಮವಾಗಿದ್ದರೆ ಮುಂದಿನ ಹರಿವಿಗೆ ಹೊಸ ಹೆಸರನ್ನು ಇಡುತ್ತಾರೆ. ವಿಷ್ಣು ಪ್ರಯಾಗದಲ್ಲಿ ವಿಷ್ಣುಗಂಗಾ ಮತ್ತು ದೌಲಿಗಂಗಾ ಈ ಎರಡು ನದಿಗಳ ಆಳ ಹೆಚ್ಚು ಕಡಿಮೆ ಸಮಸಮವಾಗಿರುವುದರಿಂದ ಮುಂದೆ ಈ ನದಿಯನ್ನು ಅಲ್ಕಾನಂದ ಎಂದು ಕರೆಯುತ್ತಾರೆ. ಅಲ್ಕಾನಂದ ನದಿಯು ಮುಂದೆ ಹರಿದು ಬರುವಾಗ ನಂದಾಕಿನಿ ನದಿ ಎಡಭಾಗದ ಕಡೆಯಿಂದ ಹರಿದು ಬಂದು ಅಲ್ಕಾನಂದ ನದಿಯೊಳಗೆ ಲೀನವಾಗಿ ಬಿಡುತ್ತಾಳೆ. ಆ ಜಾಗ ನಂದಪ್ರಯಾಗ. ಅಲ್ಕಾನಂದ ನದಿಯು ನಂದಾಕಿನಿ ನದಿಯೊಡನೆ ಕೂಡಿಕೊಂಡು ಮುಂದೆ ಹರಿದು ಬರುವಾಗ ಅಲ್ಕಾನಂದ ನದಿಯ ಮಡಿಲಿಗೆ ಪಿಂಡಾರ ನದಿ ಎಂದು ಸೇರುತ್ತಾಳೆ. ಈ ಜಾಗವನ್ನು ಕರ್ಣಪ್ರಯಾಗ ಅಂತ ಕರೀತಾರೆ. ಈ ಅಲ್ಕಾನಂದ ನದಿ ಮುಂದೆ ಹರಿದು ಸಾಗುವಾಗ ಕೇದಾರನಾಥದಲ್ಲಿ ಉಗಮವಾಗಿ ಬಹಳ ಗಂಭೀರವಾಗಿ ಹರಿದು ಬಂದು ಅಲ್ಕಾನಂದೆಯಲ್ಲಿ ಲೀನವಾಗುವುದು ಮಂದಾಕಿನಿಯಾಗಿದೆ. ಅಲ್ಕಾನಂದ ಮತ್ತು ಮಂದಾಕಿನಿಯ ಸಂಗಮ ಸ್ಥಳ ರುದ್ರಪ್ರಯಾಗ ಎಂದು ಪ್ರಸಿದ್ಧವಾಗಿದೆ. ನಂದಾಕಿನಿ, ಪಿಂಡಾರ ಮತ್ತು ಮಂದಾಕಿನಿ ಈ ಮೂರು ನದಿಗಳ ಆಳ ಅಲ್ಕಾನಂದ ನದಿಯ ಆಳಕ್ಕಿಂತ ಕಡಿಮೆ ಇರುವುದರಿಂದ ಈ ನದಿಗಳು ಅಲ್ಕಾನಂದ ನದಿಯೊಡನೆ ಸಂಗಮವಾದ ತಕ್ಷಣ ಅವುಗಳು ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತವೆ ಮತ್ತು ಮುಂದೆ ಅವುಗಳನ್ನು ಅಲ್ಕಾನಂದ ಅಂತಾನೆ ಗುರುತಿಸಲಾಗುತ್ತದೆ. ಉತ್ತರಾಖಂಡದ ಮತ್ತೊಂದು ಭಾಗ ಉತ್ತರ ಕಾಶಿಯಲ್ಲಿರುವ ಗಂಗೋತ್ರಿಯ ಗೋಮುಖದಿಂದ ಭಗೀರಥಿ ನದಿ ಉದ್ಭವಿಸಿ ಅಲ್ಕಾನಂದ ಇರುವೆಡೆಗೆ ಧಾವಿಸಿ ಬರುತ್ತಾಳೆ. ಹೀಗೆ ಧಾವಿಸಿ ಬಂದ ಭಗೀರಥಿ ನದಿ ಮತ್ತು ಅಲ್ಕಾನಂದ ನದಿ ಒಂದರೊಳಗೊಂದು ಸಂಗಮವಾಗುವ ಕ್ಷೇತ್ರವೇ ದೇವಪ್ರಯಾಗ. ದೇವಪ್ರಯಾಗದಲ್ಲಿ ಸಂಗಮವಾಗುವ ಭಾಗೀರಥಿ ಮತ್ತು ಅಲ್ಕಾನಂದ ನದಿಗಳ ಆಳ ಸುಗಮವಾಗಿರುವುದರಿಂದ ದೇವಪ್ರಯಾಗದಲ್ಲಿ ಅಲ್ಕಾನಂದ ಮತ್ತು ಭಾಗೀರಥಿ ನದಿಗಳು ತಮ್ಮ ಅಸ್ತಿತ್ವವನ್ನು ಕಳೆದುಕೊಂಡು ಮುಂದೆ ಗಂಗಾ ನದಿಯಾಗಿ ಹರಿಯುತ್ತದೆ.
ಈ ಐದು ಕ್ಷೇತ್ರಗಳನ್ನು ಅಂದರೆ ವಿಷ್ಣು ಪ್ರಯಾಗ, ನಂದಪ್ರಯಾಗ, ಕರ್ಣಪ್ರಯಾಗ, ರುದ್ರಪ್ರಯಾಗ ಮತ್ತು ದೇವಪ್ರಯಾಗಗಳನ್ನು ಕೂಡಿಸಿ ಪಂಚಪ್ರಯಾಗ ಎಂದೇ ಗುರುತಿಸುತ್ತಾರೆ. ಹೀಗೆ ಹಲವು ನದಿಗಳು ಕೂಡಿ ಗಂಗಾ ನದಿಯಾಗಿ ಗಿರಿಪರ್ವತಗಳ ಸಾಲಿನಿಂದ ಗಂಗೆ ಋಷಿಕೇಶಕ್ಕೆ ಇಳಿದು ಬರುತ್ತಾಳೆ. ಋಷಿಕೇಶ ಹರಿದ್ವಾರವನ್ನು ಹಾದು ಮುಂದೆ ಬರುವ ಗಂಗಾಮಾತೆ ಯಮುನೋತ್ರಿಯಲ್ಲಿ ಉದ್ಭವಿಸುವ ಯಮುನಾ ನದಿ ಜೊತೆ ಸಂಗಮವಾಗುವ ಜಾಗ ಪ್ರಯಾಗಗಳಲ್ಲಿ ಅತ್ಯುನ್ನತವಾದ ಕ್ಷೇತ್ರ, ಪ್ರಯಾಗಗಳಲ್ಲೇ ರಾಜ ಅಂತಾನೆ ಹೇಳಬಹುದು. prayagraj ಗಿರಿಕಂದರಗಳ ನಡುವೆ ಉಗಮವಾಗಿ ಗಂಗಾ ನದಿಯಾಗಿ ಹರಿದು ಬರುವ ಈ ನೀರಿನಲ್ಲಿ ಬ್ಯಾಕ್ಟೀರಿಯೋಫೇಜ್ ಅಂದರೆ ಬ್ಯಾಕ್ಟೀರಿಯಾ ಭಕ್ಷಕನಿರುತ್ತಾನೆ. ಇದೇ ಕಾರಣದಿಂದಾಗಿ ಗಂಗಾ ನದಿಯ ನೀರು ಬಹಳ ಪರಿಶುದ್ಧವಾಗಿರುತ್ತದೆ. ಈ ಗಂಗೆಯ ನೀರನ್ನು ಶೇಖರಿಸಿ ತಂದು ಮನೆಯಲ್ಲಿಟ್ಟುಕೊಂಡರೆ ವರ್ಷಗಳು ಕಳೆದರೂ ನೀರು ಕೆಡುವುದಿಲ್ಲ. ಇಂತಹ ಪರಿಶುದ್ಧವಾದ ಮತ್ತು ಅಮೃತ ಸಮಾನವಾದ ಗಂಗೆಯಲ್ಲಿ ಮಿಂದು ಗಂಗಾಪಾನ ಮಾಡುವ ನಮ್ಮ ಸಾಧು ಸಂತರ ಜೊತೆ ಸೇರಿ ನಾವು ಮಾಡುವ ದಿವ್ಯ ಸ್ನಾನವೇ ಭವ್ಯ ಕುಂಭ ಸ್ನಾನ ಅಂತಾನೆ ಹೇಳಬಹುದು. ಅದುವೇ ಮಹಾಕುಂಭದ ಸಂಭ್ರಮ. ಅದು ನಮ್ಮ ದೇಹದ ಹೊರಗಿನ ಮತ್ತು ಒಳಗಿನ ಮಲಿನವನ್ನು ಸಂಪೂರ್ಣವಾಗಿ ತೊಳೆದು ಹಾಕುವ ಒಂದು ವಿಧಾನ ಅಂತಾನೆ ಹೇಳಬಹುದು. ಈ ಎಲ್ಲ ವಿಷಯಗಳನ್ನು ತಿಳಿಯದೇ ಇರುವವರು ಕುಂಭಮೇಳ ಎನ್ನುವುದೊಂದು ಮೌಢ್ಯ ಎಂದು ಎಲ್ಲರನ್ನೂ ದಾರಿ ತಪ್ಪಿಸುತ್ತಿದ್ದಾರೆ. ನೋಡಿದ್ರಲ್ಲ, ಹಾಗಾದರೆ ಗಂಗೆಯು ಎಷ್ಟು ಪವಿತ್ರಳು ಎಂಬುದಕ್ಕೆ ಇವುಗಳೇ ಸಾಕ್ಷಿ ಅಂತಾನೆ ಹೇಳ್ಬೋದು. ಇದು ನಮ್ಮ ಸನಾತನ ಧರ್ಮಕ್ಕೂ ಕೂಡ ಒಂದು ಸಾಕ್ಷಿಯಾಗಿ ನಿಂತಿದೆ. ಕುಂಭಮೇಳವನ್ನು ನಾವು ಬೇರೆಯವರ ಮಾತು ಕೇಳಿ ಅದರ ಬಗ್ಗೆ ತಿಳಿಯದೆ ಮಾತನಾಡುವುದಕ್ಕಿಂತ ಒಮ್ಮೆ ಗಂಗಾ ನದಿಯಲ್ಲಿ ಮಿಂದು ನಮ್ಮ ಪಾಪಗಳನ್ನು ಕಳೆದುಕೊಳ್ಳುವ ಪ್ರಯತ್ನ ಮಾಡೋಣ ಅಂತ ಹೇಳಿ ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.